ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಸಿನಿಮಾ ಕತೆ ಕೇಳ್ಬೇಕಾದ್ರೆ ಮೈ ಜುಮ್ಮಂದಿತ್ತು. ಇದೊಂದು ಲೆವೆಲ್ ಸಿನಿಮಾ ಅಂತ ಅನ್ಸಿತ್ತು ನನಗೆ. ಅದಾದಮೇಲೆ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಡಬ್ಬಿಂಗ್ ಮಾಡ್ಬೇಕಾದ್ರೆ ಅನ್ನಿಸ್ತು, ಇದು ನೆಕ್ಸ್ಟ್ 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 ಲೆವೆಲ್ ಅಂತ. ಈಗ ಸಿನಿಮಾ ಪೂರ್ತಿ ನೋಡೋಕ್ಕಾಗಿಲ್ಲ, ಬರೀ ನಮ್ಮ ಪೋರ್ಷನ್ಸ್ ಅಷ್ಟೇ ನಾವು ನೋಡಿದ್ವಿ. ನಾನು ಒಬ್ಬ Darshan ಅಭಿಮಾನಿಯಾಗಿ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಭಾಳ ಆಸೆ ಇತ್ತು. ಹಾಗೆ ಫಸ್ಟ್ ಡೇ ಫಸ್ಟ್ ಶೋ ಹೋದ್ವಿ. ಮೈಂಡ್ ಬ್ಲೋಯಿಂಗ್ ನಿಜವಾಗ್ಲೂ. ಅದು ಕತೆ ಕೇಳಿದಾಗ ಏನು ಮೈ ಜುಮ್ ಅಂದಿತ್ತು, ಅದಕ್ಕಿಂತ ನೂರಷ್ಟಾಯ್ತು ಇಲ್ಲಿ ಆ ಸಿನಿಮಾ ನೋಡಿದ ತಕ್ಷಣ. And hats off to Darshan sir, what a performance sir. Fidaa sir, Fidaa sir. ಅಲ್ಲಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಬಟ್ ನಾನು ಹೇಳೋದು, Darshan ಸರ್, ನೀವು ಕರ್ನಾಟಕದ ಕಿರೀಟ ಸರ್, ಈ ಕಾಟೇರಿಂದ ಸರ್. ಇಲ್ಲ ಸರ್, ಅದು ನೆಕ್ಸ್ಟ್ ಬರ್ತೀನಿ ಸರ್. ಸೊ ನಮ್ಮ ನಿರ್ಮಾಪಕರು Rockline sir, extraordinary person sir. I tell you, ಸಿನಿಮಾಗೆ ಏನು ಬೇಕು, ಕತೆಗೆ ಏನು ಬೇಕು, ಪ್ರತಿಯೊಂದು ಪ್ರೊವೈಡ್ ಮಾಡಿದ್ದಾರೆ. ಆರ್ಟಿಸ್ಟ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಎವ್ರಿಥಿಂಗ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನೆಲ್ಲನೂ. ರಾಕ್ಲೈನ್ ಸರ್, thank you. ನಿಮ್ಮ ಬ್ಯಾನರ್ ನನಗೆ ಈ ಒಂದು ಪಾತ್ರ ಕೊಟ್ಟಿದ್ದಕ್ಕೆ, ಕೆಲಸ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಮ್ಮ captain of the ship Tarun sir. Sir, ಅವ್ರ ಬಗ್ಗೆ ಹೇಳೋದು ಇನ್ನೂ ಕಮ್ಮಿ, ಯಾಕಂದರೆ ಅವರ ನೆಕ್ಸ್ಟ್ ಲೆವೆಲ್ ಆ ಥಿಂಕಿಂಗು ಇದೆಯಲ್ಲ, ಪ್ರತಿ ಒಂದು ಶಾಟ್ ನಮಗೆ ಒಂದು ಒಂದು ಸ್ಪಾರ್ಕ್ ಕೊಡೋರು. ಸೊ ಆ ಸ್ಪಾರ್ಕೇ ನಿಮಗೆ ಈ ಸಿನಿಮಾದಲ್ಲಿ ಕಾಣಿಸೋದು. ಆ್ಯಂಡ್ ಭಾಳ ಖುಷಿ ಆಗುತ್ತೆ ಈ ಒಂದು ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ ವಿಭಿನ್ನವಾಗಿ ಅಂತ. Thank you Tarun sir, ನಮ್ಮ ಮೇಲೆ ನಂಬಿಕೆ ಇಟ್ಟು ಈ ಒಂದು ಪಾತ್ರ ಕೊಟ್ಟರೆ. ನನಗಿದು ಸೆಕೆಂಡ್ ಹಾಫ್. ಎಲ್ಲರೂ ಹೇಳ್ತಾರಲ್ಲ, ಇಂಟರ್ವಲ್ ಆದ್ಮೇಲೆ ಇನ್ನೊಂದು ಹಾಫ್ ಇದೆ ಅಂತೇಳಿ, ಅದು ನನ್ನ ಈ 25 ಇಯರ್ಸ್ ಜರ್ನಿಯಲ್ಲಿ ಸೆಕೆಂಡ್ ಹಾಫ್ ತರುಣ್ ಸರ್ ಕೊಟ್ಟಿದ್ದಾರೆ, ವಿಭಿನ್ನ ವಿಭಿನ್ನ ಪಾತ್ರದಲ್ಲಿ, ಗೆಟಪ್ಪಲ್ಲಿ. ಯಾಕಂದ್ರೆ ಎಷ್ಟೋ ಸಿನಿಮಾಗಳನ್ನ ನಾನು ಗೆಟಪ್ ಚೇಂಜ್ ಮಾಡಿರಲಿಲ್ಲ. ಬಟ್ ಎಲ್ಲೋ ಹೋಗಿ ಅನ್ನಿಸ್ತು, ಒಂದು ಗೆಟಪ್ ಚೇಂಜ್ ಮಾಡಿ ಕೊಡ್ಬೇಕು ನಿಮಗೆ ಅಂತೇಳಿ ಅದನ್ನ ಕೊಟ್ಟರು. ಅದನ್ನ ಜೀವ ತುಂಬಿದೆ ಅಂತ ನಾನು ಅಂದ್ಕೊಂತೀನಿ sir. Thank you, thank you for the character. And cameraman Sudhakar sir, extraordinary sir, extraordinary. Thank you. ನನಗೆ ತುಂಬ ಈ ಪಾತ್ರ ಮಾಡ್ಬೇಕಾದ್ರೆ ಇಷ್ಟು ಇಟ್ಟಿದ್ದು ಚೆನ್ನಾಗಿ ಹಿಂಗೆ ಹೀಗೆ ಹೀಗೆ ಅಂತೇಳಿ ಪ್ರತಿಯೊಂದು ನನಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ is one more ಈ ಒಂದು ಪಾತ್ರಕ್ಕೆ ಜೀವ ತುಂಬಕ್ಕೆ ಇವರು ಕಾರಣ. So thank you, thank you for Sudhakar sir. And Jadesh sir, ಕತೆ extraordinary sir. And Mahesh sir, thank you for your support. Narasimhanna super, ಪ್ರತಿ ಹೆಜ್ಜೆಗೂ ನಮ್ಮ ಜೊತೆ ಇದ್ರಿ. ಜಗದೀಶ್ ಅವರು ಕೂಡ thank you very much. ಹಾಗೆ Harikrishna sir, lovely sir. Song ಇದು ನಾವೇ ಕುಡಿಯೋಣ ಅನ್ಸುತ್ತೆ ಸರ್ ನಿಜವಾಗ್ಲೂ. ಅದು ನಮಗೊಂದು ಸಾಂಗ್ ಇಟ್ಟಿರ್ಬೇಕಿತ್ತು ಸರ್, ಒಂದು ಯಾವುದೋ ಒಂದು.
ಅನ್ನಿಸ್ತು. ಎಕ್ಸ್ಟ್ರಾರ್ಡಿನರಿ ಇವನ್ ಎವ್ರಿಥಿಂಗ್. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿ, ದೊಡ್ಡ ದೊಡ್ಡ ಕಲಾವಿದರು ಕೂತಿದ್ದಾರೆ, ಒಬ್ಬರಿಗಿಂತ ಒಬ್ಬರು ಅದ್ಭುತವಾಗಿ ನಟಿಸಿದ್ದಾರೆ. ಅದೆಲ್ಲ ನೀವು ಸಿನಿಮಾ ನೋಡಿದ್ದೀರಿ ಅನ್ಸುತ್ತೆ. ಬಟ್ ನನ್ನ ಪಾತ್ರಕ್ಕೆ ಬಂದಾಗ ಹೆಂಗಸರು ಬೈತಾರೆ, ರೈತರು ಹೊಡಿತಾರೆ. ಈ ಒಂದು ಪಾತ್ರ ಕೆಟ್ಟ ಪಾತ್ರ ನಾನು ಮಾಡಿದ್ದೀನಿ, ಪಾತ್ರ ಅಷ್ಟೇ. ಬಟ್ ನನಗೂ ಒಂದೆಲ್ಲೋ ಭಾಳ ಖುಷಿ ಆಯ್ತು ಇಂಥ ಒಂದು ಪಾತ್ರ ಮಾಡೋದಕ್ಕೆ. ನೀವೆಲ್ಲ ಗೆಲ್ಸಿದ ಸಿನಿಮಾ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಸಿನಿಮಾ ಇನ್ನೂ ಜಾಸ್ತಿ ಪ್ರಚಾರ ಮಾಡಿ. ಅಫ್ಕೋರ್ಸ್ ನೀವೆಲ್ಲ ಸಿನಿಮಾಗಳನ್ನ ಪ್ರಚಾರ ಮಾಡಿದ್ದೀರಿ, ಬಟ್ ಇದು ಇದಕ್ಕಿಂತ ಜಾಸ್ತಿ ಆಗಿದೆ. ಯಾಕಂದರೆ ಇದು ರೈತ ಸಿನಿಮಾ, ಎಲ್ಲರಿಗೂ ಹಾರ್ಟಿಗೆ ಭಾಳ ಟಚ್ ಆಗುವಂಥ ಸಿನಿಮಾ. ಸೊ ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಿತ್ರರಂಗದಲ್ಲಿ. Thank you sir.